ಸೊ ಈ ಮನೆ ಇದೆಯಲ್ಲ, ಇದು ಫೋರ್ಟಿ ಇಂಟು ಫೋರ್ಟಿ. ಇದನ್ನ ಕೇವಲ ನಲವತ್ತ ಎಂಟು ಲಕ್ಷದಲ್ಲಿ ನಿರ್ಮಿಸಲಾಗಿದೆ
ನಿಮಗೆ ಕಾರ್ ಹತ್ತೋಸ್ಕರ ಒನ್ ಫೀಟ್ ಹೈಟ್ ಮಾಡಿದೀವಿ. ಅದಕ್ಕಿಂತ ಮನೆ ನಿಮಗೆ ಬಂದ್ಬಿಟ್ಟು ಒಂದಡಿ ಹೈಟಲ್ಲಿ ಇದೆ ಸರ್ ನಿಮಗೆ. ಇದು ನಿಮಗೆ ಆಲ್ಮೋಸ್ಟ್ ಮೂರು ಕಾರ್ ಪಾರ್ಕಿಂಗ್ ಆರಾಮಾಗಿ ನಿಲ್ಬೋದು ಸರ್.
ಅನ್ಸುತ್ತೆ. Okay,
ಅದಕ್ಕೋಸ್ಕರ ಇದು ಗೇಟ್ ಸ್ವಲ್ಪ ದೊಡ್ಡದಾಗಿದೆ ಸರ್. ಅದೇ ರೀತಿ ನಿಮಗೆ ಸಂಪಿಗೆ ನೀವು ಹೌದು ಸರ್, ಹೌದು, ಟೆನ್ ತೌಸಂಡ್ ಲೀಟರ್ capacity ಇದೆ ಸರ್ ನಿಮಗೆ ಸಂಪು Sir.
ten thousand litre. Wow wow, okay okay.
ಈ ಓವರ್ ಆಲ್ ಆಗಿ ಮನೆಗೆ ಬಂದ್ಬಿಟ್ಟು ಹದಿನಾಲ್ಕು ಪಿಲ್ಲರ್ ಇದೆ ಸರ್ ನಿಮಗೆ. ಆಲ್ಮೋಸ್ಟ್ ನಮ್ಮ ಪ್ಯಾಕೇಜಲ್ಲಿ ಬಂದ್ಬಿಟ್ಟು ನಮಗೆ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಇರುತ್ತೆ ಸರ್ ನಿಮಗೆ ವೆಟರ್ ಬ್ಯಾಟಲ್ಸ್.
ಓಹೋ, ಓಕೆ.
ಹ್ಞೂ ಸರ್, ನಾವೇ ಮಾಡಿ ಏನು ಮಾಡ್ತೀವಿ ಸರ್.
ಇಂಟೀರಿಯರ್ ಕೂಡ ನೀವೇ ಹ್ಯಾಂಡಲ್ ಮಾಡಿರೋದು
ಎಲ್ಲ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗಿ ತೊಗೊತಾ ಇದೆ ಸರ್.
ಎಲ್ಲ ಹಾಂ, ಫೈವ್ ಫೀಟ್ ಸುಮ್ಮನೆ ಬಿಟ್ಟಿದ್ದೀರಾ?
ಪ್ಲಂಬಿಂಗು, ಎಲೆಕ್ಟ್ರಿಕಲ್ಲು ಎಲ್ಲ ಪ್ರತಿಯೊಂದು ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್. ಹಾಂ ಸರ್, ಇದು ಪ್ಯಾಸೇಜ್ ನಿಮಗೆ ಸರ್.
ಓಕೆ ಓಕೆ
ಇದು ಮೇನ್ ಡೋರ್ ಬಂದು ಇದು ಕಂಪ್ಲೀಟ್ ಟೀಕ್ ಕುಟ್ ಕೊಟ್ಟಿದೆ ಸರ್. ಇದು ಬರ್ಮಾ ಟೀಕ್ ಬರುತ್ತೆ.
ಓಕೆ, ಸಖತ್ತಾಗಿದೆ ಇದು ಡಿಸೈನ್.
ಹಾಂ ಸರ್. ಆಲ್ಮೋಸ್ಟ್ ನಿಮಗೆ ಹಾಲ್ ಬಂದ್ಬಿಟ್ಟಿದ್ದು ನಿಮಗೆ ಅಗಲ ಬಂದ್ಬಿಟ್ಟು ಟ್ವೆಲ್ ಫೀಟ್ ಇದೆ ಸರ್.
ಹ್ಞೂ,
ಇದು ಉದ್ದ ಬಂದ್ಬಿಟ್ಟು ಏಯ್ಟೀನ್ ಫೀಟ್ ಇದೆ ಸರ್ ನಿಮಗೆ ಹಾಲ್. ಸರ್ ಇದು ಓಪನ್ ಕಿಚನ್ ಬರುತ್ತೆ.
ಹಾಂ,
ಇದು ನಿಮಗೆ ಕಿಚನ್ ಸೈಜ್ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ten and half into eleven ಇದೆ ಸರ್.
ತುಂಬ ಚೆನ್ನಾಗಿದೆ ಬಾಗಿಲು.
ಎಲ್ಲ ಟೀಕ್ ವುಡ್ ಇದೆ ಸರ್. ಅದು
ಟೆನ್ ಮಂತ್ಸ್ ಎಲ್ಲ ಆಗಿದೆ ಇದು.
ಟೆನ್ ಮಂತ್ಸ್ ಅಲ್ಲಿ ಆಗಿದೆ ಸರ್. ಬಂದು
ಓವರ್ ಆಲ್ Karnataka ಎಲ್ಲೇ ನೀವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು Heggadde Studio. ನೋಡಿ ವೀಕ್ಷಕರೇ, ನನ್ನ ಹಿಂದೆ ಒಂದು ಬ್ಯೂಟಿಫುಲ್ ಹೋಮ್ ಇದೆ ನೋಡಿ. ಸೊ ಇದನ್ನ Home Tour ಮಾಡಬೇಕು ಅಂತಾನೆ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ನಾನು ಎಲ್ಲಿದ್ದೀನಿ ಗೊತ್ತಾ? ಬೆಂಗಳೂರಿನ ಅಡಕಮಾರನ ಹಳ್ಳಿಯಲ್ಲಿದ್ದೀನಿ. ಸೊ ಈ ಮನೆ ಇದೆಯಲ್ಲ, ಇದು ಫೋರ್ಟಿ ಇಂಟು ಫೋರ್ಟಿ ಚದರ ಅಡಿಯಲ್ಲಿರುವಂತಹ ಮನೆ ಇದು. ಇದನ್ನ ಕೇವಲ ನಲವತ್ತ ಎಂಟು ಲಕ್ಷದಲ್ಲಿ ನಿರ್ಮಿಸಲಾಗಿದೆ. ಅಂದರೆ ನಲವತ್ತೆಂಟು ಲಕ್ಷದಲ್ಲಿ ಈ ಥರದ ಮನೆ ಆಗುತ್ತಾ ಅಂತ ಕೇಳೋರು ಸುಮಾರು ಜನ ಇರ್ಬೋದು. ಹಾಗಾಗಿ ಆಗುತ್ತೆ ಅಂತ ಹೇಳೋದಕ್ಕೋಸ್ಕರನೇ ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀವಿ. ಇದನ್ನ ನಿರ್ಮಿಸಿರುವಂತಹ ಪವರ್ ಡಿಸೈನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ Veerabhadra ಅವರು ಇಲ್ಲೇ ಇದ್ದಾರೆ.
ಹಾಂ ಸರ್ ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ ಸರ್.
ನಮಸ್ತೆ. ನಿಮ್ಮ ಅನೇಕ ಮನೆಗಳನ್ನ ನಾವು ಆಲ್ರೆಡಿ ತೋರಿಸಿದ್ದೀವಿ.
ಹೌದು ಸರ್,
ಆದರೆ ಇವತ್ತು ಅಡಕಮಾರನಹಳ್ಳಿಗೆ ಬನ್ನಿ ಸರ್, ಇಲ್ಲೊಂದು ಮನೆ ಕಟ್ಟಿದ್ದೀನಿ, ಬ್ಯೂಟಿಫುಲ್ ಆಗಿದೆ, ನಲವತ್ತು ಇಂಟು ನಲವತ್ತು ಚದರಡಿಯಲ್ಲಿ ಇದೆ, ಕೇವಲ ನಲವತ್ತೆಂಟು ಲಕ್ಷಕ್ಕೆ ನಾವು ನಿರ್ಮಿಸ್ಕೊಟ್ಟಿದ್ದೀವಿ ಅಂತ ಹೇಳಿದ್ರಿ.
ಹೌದು ಹೌದು ಸರ್.
ನನಗೆ ಒಂದ್ಸಲ ಬಂದು ನಿಂತು ನೋಡಿದಾಗ ಅಥವಾ ನೀವು ಕಳಿಸಿರೋ ಫೋಟೋ ನೋಡಿದಾಗ, ವಾಟ್ಸಪ್ಪಲ್ಲಿ ಆ ಫೋಟೋವನ್ನು ನೋಡಿದಾಗ ನನಗನ್ಸಿದ್ದು ಇದು ಸಾಧ್ಯ ಇಲ್ಲ, ಇದು ಏನೋ ಹೇಳ್ತಿದ್ದಾರೆ ಇವರು, ಹೋಗಿನೇ ನೋಡಬೇಕು ಅಂತ ಅನ್ನಿಸ್ತು.
ಓಕೆ
ಹಾಗಾಗಿ ಇಲ್ಲಿಗೆ ಬಂದಿದ್ದೀನಿ ಸರ್.
ಓಕೆ ಓಕೆ sir,
ಈ ಮನೆಯ ಕಂಪ್ಲೀಟ್ ಹೋಮ್ ಟೂರನ್ನು ಮಾಡೋಣ.
ಖಂಡಿತ ಸರ್.
ಜೊತೆಗೆ ನೀವು ಒಂದು ಮನೆಯನ್ನ ಕಟ್ಟೋದಕ್ಕೆ ಈಗ power designs and construction ಅವರು ಒಂದು ಮನೆಯನ್ನ ನಿರ್ಮಿಸೋಕೆ ಹೊರಟ್ರೆ ಏನೆಲ್ಲ ಪ್ಲಾನಿಂಗ್ ಕೊಡ್ತಾರೆ, ಏನೆಲ್ಲ ಟೆಸ್ಟಿಂಗ್ ಅನ್ನ ಇಟ್ಕೊಂತಾರೆ, ಇದೆಲ್ಲದ್ರ ಬಗ್ಗೆ ಒಂದು ಸವಿವರವಾದ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಕೊಡೋಣ ಸರ್.
ಓಕೆ ಓಕೆ
ಸರ್ ಈಗ ಇದು ಬೇಸ್ ಅಂದ್ರೆ ಈಗ ರೋಡ್ಗಿಂತ ಒಂದು ಫೀಟ್ ಹೈಟ್ ಅಲ್ಲಿ ಇದೆ ಅಂತ ನನ್ಗೆ ಅನ್ನಿಸ್ತಿದೆ.
ಖಂಡಿತ ಸರ್. ಹೌದು ಸರ್, ಹೌದು ಹೌದು. ಈಗ ಸರ್ ಇದು ರೋಡ್ ಲೆವೆಲ್ಗಿಂತ ಟೂ ಫೀಟ್ ಹೈಟಲ್ಲಿದೆ ಸರ್.
ಎಷ್ಟು ಎಷ್ಟು ಹೈಟ್ ಮಾಡಿದ್ದೀರಾ? ಓಕೆ,
ಕಾರ್ ಪಾರ್ಕಿಂಗ್ ನಿಮಗೆ ಕಾರ್ ಬಂದುಬಿಟ್ಟು ನಿಮಗೆ ಫುಲ್ ಒಂದು ಎಕ್ಸಾಮ್ ನಿಮಗೆ ಟೂ ಫೀಟ್ ಹೈಟ್ ಮಾಡಿದರೆ ಕಾರ್ ಹತ್ತೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸರ್.
ಹಾ, ಓಕೆ,
ಅದಕ್ಕೆ ನಿಮಗೆ ಕಾರ್ ಹತ್ತೋಸ್ಕರ ಒನ್ ಫೀಟ್ ಹೈಟ್ ಮಾಡಿದ್ದೀವಿ. ಅದಕ್ಕಿಂತ ಮನೆ ನಿಮಗೆ ಬಂದುಬಿಟ್ಟು ಒಂದು ಅಡಿ ಹೈಟಲ್ಲಿ ಇದೆ ಸರ್ ನಿಮಗೆ ಇದು.
ಹೈಟ್ ಅಲ್ಲಿದೆ. ಓಕೆ, ಇದನ್ನು ಮಣ್ಣು ತುಂಬಿಸ್ಕೊಂತೀರಾ ನೀವು ಹೇಗೆ?
ಹೌದು ಸರ್, ಹೌದು ಸರ್. ಮಣ್ಣಂದ್ರೆ ಫಸ್ಟ್ ನಾವು ಪ್ಲಿಂತ್ ನಾವು ರೆಡಿ ಮಾಡಬೇಕಾದ್ರೆ ಒಂದು ಅಡಿ ನಿಮಗೆ ಕಾ ಮನೆ ಪ ಹೈಟ್ ಮಾಡ್ಕೊಂಡ್ಬಿಟ್ಟು ಕಾರ್ ಪಾರ್ಕಿಂಗ್ ಒಂದು ಅರ್ಧ ಅಡಿ ಡೌನಲ್ಲಿ ಇರುತ್ತೆ ಸರ್ ನಿಮಗೆ. ಅದೇ ಥರ ಮುಂಚೆನೇ ಪ್ಲಾನಿಂಗ್ ಮಾಡ್ಕೊಂಡೇ ಮಾಡ್ತೀವಿ.
ಓಕೆ ಓಕೆ,
ಯಾವುದೇ ನಾವು ಕನ್ಸ್ಟ್ರಕ್ಷನ್ ಮಾಡೋಕ್ಕಿಂತ ಮುಂಚೆ ಸೈಟ್ ನೋಡಿದ ತಕ್ಷಣ ಸೈಟ್ ಎಲ್ಲ ಕ್ಲೀನಿಂಗ್ ಆದಮೇಲೆ ಸೈಟ್ ಸಾಯಿಲ್ ಟೆಸ್ಟಿಂಗ್ ಮಾಡ್ತೀವಿ ಸರ್ ನಿಮಗೆ.
ಹಾಂ ಹಾಂ ಓಕೆ, ಮಣ್ಣಿನ ಪರೀಕ್ಷೆ ಎಲ್ಲಾದ್ರೂ ಮಣ್ಣಿನ ಪರೀಕ್ಷೆ ಮಾಡದೆ ಯಾರಾದ್ರೂ ಮನೆ ಕಟ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಒಂದ್ ಮಾತನ್ನ ಹೇಳಿ, ಮಣ್ಣಿನ ಪರೀಕ್ಷೆ ಫಸ್ಟ್ ಮನೆಗೆ ಮಾಡ್ಲೇಬೇಕು ಮನೆ ಕಟ್ಟೋದಕ್ಕೆ ಹೊರಟಾಗ.
ಮಣ್ಣಿನ ಪರೀಕ್ಷೆ ಮಾಡ್ತೀವಿ ಸರ್. ಹೌದು.
ಯಾಕೆ ಅಂತ ಹೇಳಿದ್ರೆ, ಇಲ್ಲ ಮೊನ್ನೆ ಇಲ್ಲೊಂದು ಬಿಲ್ಡಿಂಗು ಏನೋ ಒಂದು ಫ್ಲಾಪ್ ಆಯ್ತು ನೋಡಿ, ಆ ತರ ಆಗುವಂತ ಸಿಚುವೇಶನ್.
ಆ ಥರ ಆಗಂತ ಸಿಚುವೇಶನ್ ಇರುತ್ತೆ. ಏನ್ ಸರ್ ಅಂದ್ರೆ ಸಾಯಿಲ್ ಟೆಸ್ಟಿಂಗ್ ನಾವು ಮಾಡಿಸಿದಾಗ ಸ್ಟ್ರಕ್ಚರಲ್ ಡ್ರಾಯಿಂಗ್ ನಮಗೆ ಒಂದು ಕ್ಲಿಯರಿಟಿ ಸಿಗುತ್ತೆ ಸರ್. ಈಗ ನಾವು ಸ್ಟ್ರಕ್ಚರಲ್ ಇಂಜಿನಿಯರ್ ಅದನ್ನ ನಮ್ಗೆ ಸಾಯಿಲ್ ಟೆಸ್ಟಿಂಗ್ ಎಲ್ಲ ರಿಪೋರ್ಟ್ ಬಂದ್ಮೇಲೆ ಸ್ಟ್ರಕ್ಚರಲ್ ಇಂಜಿನಿಯರ್ ನಾವು ಕಳಿಸ್ಕೊಟ್ರೆ ಸಾಯಿಲ್ ಕೆಪಾಸಿಟಿ ಏನಿದೆ, ಯಾವ ತರ ಇಲ್ಲಿ ಲೋಡ್ ಬೇರಿಂಗ್ ಕೆಪಾಸಿಟಿ ತಗೊಳ್ತಾ ಇದೆ, ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಆಮೇಲೆ ಸ್ಟ್ರಕ್ಚರಲ್ ಡ್ರಾಯಿಂಗ್ಸ್ ರೆಡಿ ಮಾಡ್ತಾರೆ ಸರ್.
ಓಕೆ ಓಹೋ
ಆ ತರ ಬರೋದ್ರಿಂದ ನಿಮಗೆ ನಾಳೆ ಕನ್ಸ್ಟ್ರಕ್ಷನ್ ಮಾಡಿದಾಗ ಒಂದ್ ಎರಡು ಫ್ಲೋರ್ ನಾಲ್ಕು ಫ್ಲೋರ್ ನೀವು ಮಾಡಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರೋದಿಲ್ಲ.
ಏಕ್ದಮ್ ನೀವು ಮನೆ ಕಟ್ಟೋದಕ್ಕೆ ಹೋಗಲ್ಲ.
ಇಲ್ಲ ಇಲ್ಲ
ಸೈಟ್ ಅನ್ನ ತೋರಿಸಿದ್ರೆ ಫಸ್ಟ್ ಸಾಯಿಲ್ ಟೆಸ್ಟ್ ಮಾಡ್ತೀರಾ.
ಸಾಯಿಲ್ ಟೆಸ್ಟಿಂಗ್ ಆದ್ಮೇಲೆ ನಿಮಗೆ ನೆಕ್ಸ್ಟ್ ಸ್ಟ್ರಕ್ಚರಲ್ ಡ್ರಾಯಿಂಗ್ ಬಂದ್ಮೇಲೆ ಫಸ್ಟ್ ಡ್ರಾಯಿಂಗ್ ಓಕೆ ಆಗುತ್ತೆ, two D drawing two D drawing okay ಆದ್ಮೇಲೆ ಸ್ಟ್ರಕ್ಚರಲ್ ಡ್ರಾಯಿಂಗ್ ಬರುತ್ತೆ. ಅದು ಬಂದ್ಮೇಲೆ ನಿಮಗೆ ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಸೂಪರ್ ಸರ್. ಒಳಗಡೆ ಹೋಗೋಣ.
ಬನ್ನಿ.
ಸೊ ಇದು ಗೇಟ್ ತುಂಬಾ ಅಗಲ ಇಟ್ಟಿದ್ದೀರಾ ಸರ್, ಯಾಕಂದ್ರೆ ಪಾರ್ಕಿಂಗ್ ಸಿಕ್ಕಾಪಟ್ಟೆ ಸ್ಪೇಸ್ ಇದೆ ಅಂತ ಅನ್ಸುತ್ತೆ.
ಇದು ನಿಮಗೆ ಆಲ್ಮೋಸ್ಟ್ ಮೂರು ಕಾರ್ ಪಾರ್ಕಿಂಗ್ ಆರಾಮಾಗಿ ನಿಲ್ಬೋದು ಸರ್. ಅದಕ್ಕೋಸ್ಕರ ಇದು ಗೇಟ್ ಸ್ವಲ್ಪ ದೊಡ್ಡದಾಗಿದೆ ಸರ್.
ಓಕೆ, ಅಂದ್ರೆ ಸಾವಿರದ ಆರ್ನೂರು ಸ್ಕ್ವೇರ್ ಫೀಟ್ ಅಲ್ವಾ ಇದು?
ಹೌದು ಸರ್.
ಇಂಟು ಫೋರ್ಟಿ
ಸಾವಿರದ ಆರ್ನೂರು ಸಾವಿರದ ಆರ್ನೂರು ಸ್ಕ್ವೇರ್ ಫೀಟ್ ಸರ್ ಇದು. ಸುತ್ತ ನಿಮಗೆ ಎರಡು ಅಡಿ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ.
ಓಕೆ
ಇದು ಸೆಟ್ ಬ್ಯಾಕ್ ಬಿಟ್ಟರೆ ನಿಮಗೆ ಮಿನಿಮಮ್ ಬಿಲ್ಡಪ್ ಏರಿಯಾ ಬಂದ್ಬಿಟ್ಟು ತೌಸಂಡ್ ತ್ರೀ ಫಿಫ್ಟಿ ಬರುತ್ತೆ ಸರ್.
ಓಕೆ ಆಸ್ ಪರ್ ಗವರ್ಮೆಂಟ್ ರೂಲ್ಸ್ ನೀವು ಸೆಟ್ ಬ್ಯಾಕ್ ಓಕೆ ಓಕೆ then ಇದ್ರ ಇದಕ್ಕೆ ವಾಟರ್ ಸ್ಟೋರೇಜ್ಗೆ
ಓಕೆನಾ? ಸೆಟ್ ಬ್ಯಾಕ್ ಎಲ್ಲ ನಿಮಗೆ ಬಿಟ್ಟಿದ್ದೀವಿ ಸರ್. ಸರ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಸೊಂಪು ಬರ್ತಾ ಇದೆ.
ಓಕೆ
ಸೊಂಪು ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಒಂದು ಟೆನ್ ತೌಸಂಡ್ ಲೀಟರ್ ಕೆಪಾಸಿಟಿ ಇದೆ ಸರ್ ನಿಮಗೆ.
ಓಹೋ ತೌಸಂಡ್ ಲೀಟರ್.
ಅದೇ ರೀತಿ ನಿಮಗೆ ಸೊಂಪಿಗೆ ಹೌದು ಸರ್, ಹೌದು, ಟೆನ್ ತೌಸಂಡ್ ಲೀಟರ್ ಕೆಪಾಸಿಟಿ ಇದೆ ಸರ್ ನಿಮಗೆ ಸೊಂಪು.
ಓಕೆ ಹಾಂ ಹಾಂ
ಓಕೆ, ಅದೇ ರೀತಿ ನಿಮಗೆ ನೀರೆಲ್ಲ ಈಗ ಕಾರ್ ಪಾರ್ಕಿಂಗ್ ನಾವು ಕ್ಲೀನಿಂಗ್ ಮಾಡಿದಾಗ ಅದ್ರೊಳಗೆ ಹೋಗ್ಬಾರ್ದು ಅಂದ್ಬಿಟ್ಟು ನಿಮಗೆ ಗ್ರಾನೈಟಿಂಗ್ ಎಲ್ಲ ಆದ್ಬಿಟ್ಟು ಕವರ್ ಆಗಿ ಮಾಡ್ಕೊಟ್ಟಿದೆ ಸರ್ ಇದು.
ಓಕೆ ಓಕೆ
ಅದೇ ರೀತಿ ನಿಮಗೆ ಕಾರ್ ಪಾರ್ಕಿಂಗ್ ಬಂದ್ಬಿಟ್ಟು ನಿಮಗೆ ಅಗಲ ಬಂದ್ಬಿಟ್ಟು ಸರ್ ಇದು ಅಗಲ ಜಾಸ್ತಿ ಇದೆ ಸರ್ ನಿಮಗೆ ಫಾರ್ಟಿ ಫೀಟ್ ಅಗಲ ಇದೆ. ಉದ್ದ ಬಂದ್ಬಿಟ್ಟು ನಿಮಗೆ ಫೀಟ್ ಸಿಕ್ಸ್ಟೀನ್ ಫೀಟ್ ಇದೆ ಸರ್ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಓಕೆನಾ? ಆಲ್ಮೋಸ್ಟ್ ನಿಮಗೆ ಮೂರ್ ಕಾರ್ ನಿಂತ್ಕೊಂಡು ಒಂದು ಐದು ಅಥವಾ ಆರು ಬೈಕ್ ಫ್ರೀಯಾಗಿ ನಿಂತ್ಕೋಬಹುದು ಸರ್.
ಫ್ರೀಯಾಗಿ ನಿಂತ್ಕೋಬಹುದು.
ಏನ್
ಸರ್, ಇಲ್ಲಿ ಎಷ್ಟು ಮೂರ್ ಪಿಲ್ಲರ್ ನನಗೆ ಕಾಣಿಸ್ತಿದೆ.
ಹೌದು ಸರ್.
ಓವರ್ ಆಲ್ ಆಗಿ ಈ ಮನೆಗೆ ಎಷ್ಟು ಪಿಲ್ಲರ್ಗಳಿದೆ ಸರ್?
ಸರ್ ಈ ಓವರ್ ಆಲ್ ಆಗಿ ಮನೆಗೆ ಬಂದ್ಬಿಟ್ಟು ಹದಿನಾಲ್ಕು ಪಿಲ್ಲರ್ ಇದೆ ಸರ್ ನಿಮಗೆ.
ಓಕೆ, ಹದಿನಾಲ್ಕು.
ಹಾ, ಹದಿನಾಲ್ಕು ಪಿಲ್ಲರ್ ಇದೆ ಸರ್. ಅಂದ್ರೆ ಫ್ರಂಟ್ ಎಲಿವೇಶನ್ಗೋಸ್ಕರ ಮತ್ತೆ ಒಂದ್ ಎರಡು ಡಮ್ಮಿ ಕಾಲಮ್ ರಿಲೀಸ್ ಮಾಡ್ಕೊಂಡಿದೀವಿ. ಒಟ್ಟು ಸಿಕ್ಸ್ಟೀನ್ ಪಿಲ್ಲರ್ಸ್ ಬಂದಿದೆ ಸರ್.
Sixteen pillars.
ಹೌದು ಸರ್.
ಓಕೆ, ಇಲ್ಲಿ ಯೂಸ್ ಮಾಡಿರುವಂತಹ
ಸರ್ ಇದು ಬಂದ್ಬಿಟ್ಟು ನಿಮಗೆ ವೆಟ್ರಿಫೈಡ್ ಟೈಲ್ಸ್ ಮಾಡಿದೆ, ವೆಟ್ರಿಫೈಡ್ ಟೈಲ್ಸ್ ಮಾಡಿದೆ ಸರ್ ಇದು.
ಓಕೆ.
ಓಕೆನಾ? ಇದು ನಿಮಗೆ ಟೂ ಬೈ ಫೋರ್ ಇದೆ ಸರ್. ನಿಮಗೆ ಫ್ರಂಟ್ ಎಲಿವೇಶನ್ಗೋಸ್ಕರ ನಮಗೆ ರೆಡಿ ಮಾಡ್ಕೊಟ್ಟಿರೋದು. ಆಲ್ಮೋಸ್ಟ್ ನಮ್ಮ ಪ್ಯಾಕೇಜ್ ಅಲ್ಲಿ ಬಂದ್ಬಿಟ್ಟು ನಮಗೆ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಇರುತ್ತೆ ಸರ್ ನಿಮಗೆ ವೆಟ್ರಿಫೈಡ್ ಟೈಲ್ಸ್. ಮನೆ ಎದುರುಗಡೆ ನಾವು ಫ್ರಂಟ್ ಎಲಿವೇಶನ್ಗೋಸ್ಕರ ಹಂಡ್ರೆಡ್ ಸ್ಕ್ವೇರ್ ಫೀಟ್ ನಾವು ಕೊಡ್ತಾ ಇದ್ದೀವಿ.
ಓಕೆ
ಬಟ್ ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಮತ್ತೆ ಅಡಿಷನಲ್ ಮಾಡ್ಬಿಟ್ಟು ಮಾಡ್ಕೊಟ್ಟಿದ್ದೀವಿ ಸರ್.
ಹಾ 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 ಏನಾದ್ರೂ ಚೇಂಜಸ್ ಇದ್ರೆ ಕ್ಲೈಂಟ್ ಹೇಳಿದ ರೀತಿಯಲ್ಲಿ ನೀವು ಮಾಡ್ಕೊಡ್ತೀರಾ?
ಫುಲ್ ಎಲ್ಲ ಕವರ್ ಮಾಡಿ ಖಂಡಿತ ಮಾಡ್ಕೊಡ್ತೀವಿ ಸರ್. ಇದು ಎಂಟ್ರೆನ್ಸ್ ಸರ್, ಇದು ಗ್ರೌಂಡ್ ಫ್ಲೋರ್ ಅಲ್ಲಿ.
ಹಾ ಟೀ ಕುಡ್ಡ ಇದು?
ಹಾ ಸರ್, ಇದು ಕಂಪ್ಲೀಟ್ ಆಗಿ ಟೀಕ್ ವುಡ್ ಬರುತ್ತೆ. ಆಲ್ಮೋಸ್ಟ್ ಹಿಂದ್ಗಡೆ ಮುಂಚೆ ಹಳೆ ಡೋರ್ಸ್ ಎಲ್ಲ ಇರುತ್ತಲ್ಲ ಸರ್, ಆ ತರ ಡಿಸೈನ್ಸ್ ಅಲ್ಲಿ ಬೇಕು ಅಂತ ಹೇಳಿದ್ರು ಕ್ಲೈಂಟ್.
ಓಕೆ
ಆ ರಿಕ್ವೈರ್ಮೆಂಟ್ ಮೇಲೆ ಮಾಡ್ಕೊಟ್ಟಿದ್ದೀವಿ ಸರ್.
ಹ್ಮ್ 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 ಈಗ ನಾವು ಒಳಗಡೆ ಹೋಗ್ತಾ ಇರುವಂಥದ್ದು ಟೂ ಬಿ ಎಚ್ ಕೆನಾ?
ಹಾಂ ಸರ್. ಹೌದು ಸರ್, ಇದು ಟೂ ಬಿ ಎಚ್ ಕೆ ಮನೆ ಇದೆ ಸರ್.
ಓಕೆ, ಇನ್ನೂ ಸ್ವಲ್ಪ ಕೆಲಸಗಳು ಇದೆ ಅನ್ಸುತ್ತೆ.
ಹೌದು ಸರ್, ಹೌದು.
ಓಪನಿಂಗ್ ಆಗಿದೆ, ಗೃಹ ಪ್ರವೇಶ ಆಗಿರೋದು ಇಲ್ಲಿ ಕಾಣಿಸ್ತಿದೆ ನಿಮಗೆ.
ಓಕೆ, ಹಾಂ ಸರ್.
ಸೊ ಇನ್ನೂ ಒಂದಿಷ್ಟು ಫೈನಲ್ ಟಚ್ ಇದೆಯಾ ಸರ್?
ಸರ್, ಇನ್ನು ಫೈನಲ್ ಟಚ್ ಪೇಂಟಿಂಗ್ ಇದೆ ಸರ್, ಫೈನಲ್ ಕೋಟು.
ಹಾಂ,
ಆಮೇಲೆ ಸ್ವಲ್ಪ ಸಣ್ಣ ಪುಟ್ಟ ಸ್ವಿಚಸ್ ಎಲ್ಲ ಪೇಂಟಿಂಗ್ ಪೇಂಟಿಂಗ್ಸ್ ಎಲ್ಲ ಆಗಿದೆ, ಹಾಕಿ ಮಾಡಿಕೊಡ್ಬೇಕು.
ಓಕೆ ಓಕೆ.
ಆಮೇಲೆ ನಿಮಗೆ ಗ್ರೂಟಿಂಗ್ಸ್ ಎಲ್ಲ ಸ್ವಲ್ಪ ಪೆಂಡಿಂಗ್ ಇದೆ ಸರ್.
ಏನೆಲ್ಲ ಇದೆ ತೋರಿಸಿ ಸರ್ ಈ ಈ ಈ ಮನೆಯಲ್ಲಿ ಈಗ ಸದ್ಯಕ್ಕೆ ಇದೊಂದು ಹಾಲು.
ಸರ್, ಇದು ನಿಮಗೆ ಹಾಲ್ ಬರುತ್ತೆ.
ಓಕೆ,
ಆ್ಯಕ್ಚುಲಿ ಇದು ಟಿ ವಿ ಕ್ಯಾಬಿನೆಟ್ ಬರ್ತಾ ಇದೆ.
ಹಾಂ,
ಬಟ್ ಜಸ್ಟ್ ಇವಾಗ ಇಂಟೀರಿಯರು ಸ್ವಲ್ಪ ಜಸ್ಟ್ ಸಿಂಪಲ್ ಆಗಿರಲಿ ಅಂದ್ಬಿಟ್ಟು ಇದು ರೆಂಟಲ್ ಪರ್ಪಸ್ ಕೊಡ್ತಾ ಇರೋ ಮನೆ.
ಓಕೆ
ಹಾಗಾಗಿ ಜಸ್ಟ್ ನಿಮಗೆ ಟಿ ವಿ ಕ್ಯಾಬಿನೆಟ್ ಸಿಂಪಲ್ ಆಗಿ ಮಾಡಿಸ್ಕೊಂಡಿದ್ದಾರೆ.
ಓಕೆ,
ಓಕೆನಾ? ಇದು ಇಂಟೀರಿಯರ್ ಸಮೇತ ನಮ್ಮ ಸಜೆಷನ್ ಮಾಡಿಕೊಟ್ಟಿರೋಂಥ ಮನೆ ಸರ್.
ನಿಮ್ದ್ರಲ್ಲೇ. ಓಕೆ, ಇಂಟೀರಿಯರ್ ಕೂಡ ನೀವೇ ಹ್ಯಾಂಡಲ್ ಮಾಡಿರೋದು.
ಹ್ಞೂ ಸರ್, ಹೌದು, ನಾವೇ ಮಾಡಿ ಮಾಡಿ but separate amount cost pay ಮಾಡಿದ್ದಾರೆ, ಅವ್ರು ಸಪೋರ್ಟ್ ಮಾಡಿದ್ವಿ.
okay, ಹಾಂ, ಓಕೆ.
ಓಕೆ,
ಈ ಕಡೆ ಬನ್ನಿ, ಇಲ್ಲಿ ದೇವ್ರ ಮನೆ ಇದೆ.
ಹಾಂ ಸರ್, ಇದು ದೇವ್ರ ಮನೆ ಬರ್ತದೆ.
ಇದು ವಾಸ್ತು ಪ್ರಕಾರ ಇದೆಯಾ ಸರ್?
ಹಾಂ ಸರ್, ಪಕ್ಕಾ ವಾಸ್ತು ಪ್ರಕಾರ ನಾರ್ತ್ ಈಸ್ಟಲ್ಲಿ ನಿಮಗೆ ದೇವ್ರ ಮೇಲೆ ಬಂದಿದೆ ಸರ್. ಇದು ನಿಮಗೆ ದೇವ್ರ ಮನೆ ಬರುತ್ತೆ.
ಓಕೆ ಓಕೆ ಓಕೆ, ನಾರ್ತ್ ಈಸ್ಟಲ್ಲಿದೆ.
ಹಾಂ ಸರ್, ಹೌದು ಸರ್, ಇದು ನಿಮಗೆ ಅಡುಗೆ ಮನೆ ಮಾಡಿಕೊಟ್ಟಿದ್ದೀವಿ.
ಇದು ಅಡುಗೆ ಮನೆ. ಹ್ಞೂ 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 ಹ್ಞೂ
ಅದೇ ರೀತಿ ನಿಮಗೆ ಇಲ್ಲಿ ಫಾರ್ಟಿ ಎಮ್ ಎಮ್ ನಿಮಗೆ ಥಿಕ್ನೆಸ್ ಇನ್ ಗ್ರಾನೈಟ್ ಕೂಡ ಬಂದಿದೆ. ಹಾಂ,
ಓಕೆ, ಏನಾದರೂ ಭಾರ ಇಟ್ಟರು ಕೂಡ ಏನೂ ಆಗಲಿಕ್ಕಿಲ್ಲ, ಅಷ್ಟು ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿದೆ ಮತ್ತು ಗಟ್ಟಿಯಾಗಿದೆ.
ಏನೋ ಆಗುತ್ತೆ ಸರ್. ಹೌದು ಸರ್, ಗಟ್ಟಿಯಾಗಿ. ಅದೇ ರೀತಿ ವಿಂಡೋಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಯು ಪಿ ಸಿ ವಿಂಡೋಸ್ ಬರುತ್ತೆ ಸರ್ ಇದು.
ಓಕೆ,
ಅಲ್ಲೇ ನಿಮಗೆ ಎಕ್ಸಿಸ್ಟಿಂಗ್ ಬ್ಯಾಂಕ್ ಕೂಡ ನಿಮಗೆ ಅರೇಂಜ್ ಮಾಡಿಕೊಟ್ಟಿದ್ದೀವಿ. ಇದು ನಿಮಗೆ ವಿಂಡೋದಲ್ಲೇ ಎಲ್ಲ ಕವರ್ ಆಗಿ ಬಂದಿದೆ ಸರ್.
ಹಾಂ ಹಾಂ, ಓಕೆ ಓಕೆ ಸರ್, ಈಗ ಮನೆ ಅಂತ ಹೇಳಿದ್ರೆ ಈ ವೈರಿಂಗ್ ಮಾಡೋದು, ಪೈಪ್ ಲೈನ್ ಮಾಡೋದು, ಇದೆಲ್ಲ ಸಪ್ರೇಟ್ ಸಪ್ರೇಟಾ ಅಥವಾ ನಿಮ್ಮ ಪ್ಯಾಕೇಜಲ್ಲೇ ಬರುತ್ತಾ ಹೇಗೆ?
ಹೌದು ಸರ್. ಸರ್, ಎಲ್ಲ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗಿ ತೊಗೊತಾ ಇದೆ ಸರ್.
ಎಲ್ಲ ಇನ್ಕ್ಲೂಡ್.
ಪ್ಲಮ್ಮಿಂಗು, ಎಲೆಕ್ಟ್ರಿಕಲ್ಲು ಎಲ್ಲ ಪ್ರತಿಯೊಂದು ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಇರುತ್ತೆ.
ಹಾಂ, ಒಂದು ಮನೆ ಅಂತ ಹೇಳಿದ್ರೆ ಬೇರೆ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ಇಲ್ಲ ಸರ್, ವಿತ್
ಏನೇ ಬೇಕಿದ್ರು ನಿಮ್ಮನ್ನ ಹೇಳ್ಬೋದು ಅವರು, ನಿಮ್ಗೆ ಹೇಳ್ಬೋದು, ಅವ್ರು ಮಾಡಿಸ್ಕೋಬಹುದು.
ಹೇಳ್ಬೋದು ಸರ್, ಖಂಡಿತ ಮಾಡಿಸ್ಕೋಬೋದು ಸರ್.
ಓಕೆ ಓಕೆ,
ಅದೇ ರೀತಿ ಇಲ್ಲಿ ಯುಟಿಲಿಟಿ ಬಂದಿದೆ ಸರ್. ಇದು ಯುಟಿಲಿಟಿ ಬಂದುಬಿಟ್ಟು ನಿಮಗೆ ಫೈವ್ ಇಂಟು ಏಯ್ಟ್ ಇದೆ ಸರ್ ಇದು.
ಹಾಂ, ವಾವ್, ತುಂಬ ಸ್ಪೇಷಿಯಸ್ ಇದೆ ಇದು.
ಹಾಂ ಸರ್, ತುಂಬ ಪೇಷಿಯಸ್ ಆಗಿದೆ, ಎಲ್ಲದಕ್ಕೂ ತುಂಬ ಪೇಷಿಯಸ್ ಆಗಿದೆ.
ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಳ್ಳೋದಾದ್ರೆ ಇಲ್ಲೇನು ಬರುತ್ತೆ?
ಇಲ್ಲಿ ಆ್ಯಕ್ಚುಲಿ ಸರ್ ಈಗ ಗ್ರಿಲ್ ಬರುತ್ತೆ, ಸ್ವಲ್ಪ ಗೃಹ ಪ್ರವೇಶ ಅರ್ಜೆಂಟ್ ಆಗಿರೋದ್ರಿಂದ ಮಾಡಿದ್ದೀವಿ, ನೆಕ್ಸ್ಟ್ ಮಾಡ್ಕೊಡ್ಬೇಕು ಸರ್ ಇದು.
ಗ್ರಿಲ್ ಬರುತ್ತೆ ಸರ್ ಅಲ್ಲಿ? ಹಾಂ, ಓಕೆ ಓಕೆ ಓಕೆ
ಸರ್, ಎರಡು ಮಾಸ್ಟರ್ ಬೆಡ್ರೂಮ್ ಇದೆ. ಒಂದು ಮಾಸ್ಟರ್ ಬೆಡ್ರೂಮ್ ಬಂದುಬಿಟ್ಟು ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ ಸರ್ ಇದಕ್ಕೆ.
ಓಕೆ, ಇದು ಹಾಂ.
ಹಾಂ ಸರ್, ಇದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ ಸರ್ ನಿಮಗೆ Master bedroom.
So ಎಲ್ಲದಕ್ಕೂ ಕೂಡ ಇದೇ ಥರ ಕಿಟಕಿಗಳ ಸರ್? ಮೇಲ್ಗಡೆನೂ ಹಂಗೇನಾ?
ಹೌದು ಸರ್, ಹೌದು, ಎಲ್ಲ ಯು ಪಿ ಸಿ ವಿಂಡೋಸೇ ಹಾಕೊಟ್ಟಿದ್ದೀವಿ ಸರ್ ನಮ್ಮ ಕಡೆಯಿಂದಲೇ.
ಓಕೆ, ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ ನೋಡಿ. ಇದಕ್ಕೆಲ್ಲ ಏನು ಮೆಟೀರಿಯಲ್ ಯೂಸ್ ಮಾಡ್ತೀರಾ ಸರ್ ನೀವು ನಾರ್ಮಲಿ?
ಅದೇ ರೀತಿ ನಿಮಗೆ ಅಟ್ಯಾಚ್ ಸರ್, ಇದು ನಿಮಗೆ ಫೈಬರ್ ಕೋಟೆಡ್ ಸರ್ ಇದು.
ಹಾಂ,
ಇದು ಡಬ್ಲ್ಯೂ ಪಿ ಸಿ ಡೋರ್ ಬೇಕಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದಾರೆ ಇದು.
ಓಕೆ.
ಓಕೆನಾ
ಬಾತ್ರೂಮ್ಗೆಲ್ಲ ಯಾವ ಥರ ಇದನ್ನು ಯೂಸ್ ಮಾಡ್ತೀರಾ ಮೆಟೀರಿಯಲ್?
ಸರ್? ನಿಮಗೆ ಇದು ಎಲ್ಲ ಟೈಲ್ಸ್ ತೊಗೊಂಡಿದ್ದೀವಿ.
ಹಾಂ
ಆಲ್ಮೋಸ್ಟ್ ಇಲ್ಲಿ ಟೂ ಬೈ ಫೋರು ಕೆಲವೊಂದಿದೆ, ಅಂದರೆ ಇದು ಟೂ ಇಂಟು ಟೂ ಇನ್ನೂ ಟೈಲ್ಸ್ ಇದೆ ಸರ್ ಇದೆಲ್ಲ.
ಹಾಂ,
ಇದು ನಿಮಗೆ ಒನ್ ಬೈ ಒನ್ ಬರ್ತಾ ಇದೆ ಸರ್, ನಿಮಗೆ ಅರ್ಧ ಅಡಿ ಚಿಕ್ಕದಾಗಿ ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ, ಓಕೆ ಓಕೆ.
ಓಕೆನಾ?
ಸೇಮ್ ಇಲ್ಲೂ ಕೂಡ ಒಂದು ಸಪ್ರೇಟ್ ಕಾಮನ್ ಇದೆ, ಕಾಮನ್ ಬಾತ್ರೂಮ್.
ಇದು ಕಾಮನ್, ಹಾಂ ಸರ್, ಕಾಮನ್ ಬಾತ್ರೂಮ್ ಮಾಡಿಕೊಟ್ಟಿದ್ದೀವಿ. ಇಲ್ಲಿ ಎರಡೂ ಮಾಸ್ಟರ್ ಬೆಡ್ರೂಮ್ಗೂ ಅಟ್ಯಾಚ್ ಬಾತ್ರೂಮ್ ಇದೆ ಸರ್ ಇದು.
ಹಾಂ ಹಾಂ, ಈ ಕಡೆ ಬಂದರೆ ಇನ್ನೊಂದು ರೂಮ್ ಇದೆ.
ಹಾಂ ಸರ್,
ಸೊ ಈ ಮನೆ ಒಂದೇ ಫ್ಲೋರ್ ಇರೋದು.
ಹೌದು ಸರ್, ಗ್ರೌಂಡು.
ಇದು ಗ್ರೌಂಡ್ ಫ್ಲೋರು ವಿತ್ ಪಾರ್ಕಿಂಗು, ಮೇಲ್ಗಡೆ ತ್ರೀ ಬಿ ಎಚ್ ಕೆ ಅಲ್ವಾ?
ಹಾಂ ಸರ್, three B H K sir.
Okay, ಅಲ್ಲಿಗೆ ಹೋಗೋಣ.
ಹಾಂ ಸರ್, ಈಗ ಫಸ್ಟ್ ಫ್ಲೋರ್ ನೋಡಿ ಸರ್.
ಮೆಟ್ಟಿಲು,
ಇದು ಮೆಟ್ಲು ಬಂದುಬಿಟ್ಟು ನಿಮಗೆ ತ್ರೀ ಫೀಟ್ ಇದೆ ಸರ್ ನಿಮಗೆಲ್ಲ.
ಹಾಂ, ತ್ರೀ ಫೀಟ್ ಇದೆ.
ಹಾಂ ಸರ್, ತ್ರೀ ಫೀಟ್ ಮಾಡ್ಕೊಂಡಿದ್ದೀವಿ.
ಓಕೆ, ಸೊ ಇಲ್ಲಿ ಯೂಸ್ ಮಾಡಿರೋ ಮೆಟೀರಿಯಲ್ಗಳು ಹಾಂ
ಸರ್ ಇದೆಲ್ಲ ಎಮ್ ಎಸ್ ಸರ್ ಇದು. ಆಕ್ಚುಲಿ ಇದು ಮೀಡಿಯಂ ಪ್ಯಾಕೇಜಲ್ಲಿ ನಿಮ್ಗೆ ಎಮ್ ಎಸ್ ಕೊಡ್ತಾ ಇರೋದ್ರಿಂದ ಸರ್ ಎಮ್ ಎಸ್ ಯಾಕೆ ಕೊಡಿ ಪರವಾಗಿಲ್ಲ ಅಂದರು, ಎಮ್ ಎಸ್ ಎ ಮಾಡ್ಕೊಡ್ತೀವಿ
ಓಕೆ ಹಾಂ ಹಾಂ ನಿಮ್ಮ ಪ್ಯಾಕೇಜ್ಗಳ ಬಗ್ಗೆ ಒಂದ್ಸಲ ಹೇಳ್ಬಿಡಿ ಸರ್, ಯಾಕಂದ್ರೆ ಲಾಸ್ಟ್ ವಿಡಿಯೋದಲ್ಲೂ ನಾವು ಅದನ್ನ ತಿಳಿಸಿದೀವಿ, ಆದ್ರೆ ಈ ವಿಡಿಯೋದಲ್ಲೂ ಅದ್ರ ಬಗ್ಗೆ ಒಂದು ಮಾಹಿತಿ ಇರಲಿ ಅಂತ ಅನ್ಕೊಂತೀನಿ.
ಸರ್. ಈಗ ಓಕೆ ಹಾಂ ಸರ್, ಓಕೆ ಸರ್. ಇದು ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಇಯರ್ ಸ್ವಲ್ಪ ಮೆಟೀರಿಯಲ್ಸ್ ಎಲ್ಲ ಸ್ವಲ್ಪ ಇನ್ಕ್ರೀಸ್ ಆಗಿದೆ ಸರ್.
ಹೇಳಿ ಸರ್ ಏನು?
ಹಾಗೆ ಹಾಗಾಗಿ ಇಲ್ಲಿ ಮೀಡಿಯಂ ಬಂದ್ಬಿಟ್ಟು ನಮ್ಮದು ತೌಸಂಡ್ ನೈನ್ ಫಿಫ್ಟಿನೇ ಇದೆ.
ಓಕೆ ಹಾಂ
ಬೇಸಿಕ್ ಬಂದ್ಬಿಟ್ಟು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಇದೆ ಸರ್. ಅದೇ ರೀತಿ ನಿಮಗೆ ಪ್ರೀಮಿಯಂ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ಫಿಫ್ಟಿ ಬರುತ್ತೆ ಸರ್ ಅದು.
ಓಕೆ ಓಕೆ
ಇದು ನಿಮಗೆ ಆಮೇಲೆ ಡಿಸ್ಕಷನ್ ಮಾಡಿ ಯಾವ ಥರ ಅಂತ ಹೇಳ್ತೀವಿ ಸರ್ ಅದು ಮನೆ ಬಂದಾಗ.
ಹಾಂ ಹಾಂ ಶೋರ್ ಶೋರ್ ಶೋರ್. ಈಗ ಈ ಇದು ಮೀಡಿಯಂ ಪ್ಯಾಕೇಜ್ ಇದು?
ಇದು ನಿಮಗೆ ಆಲ್ಮೋಸ್ಟ್ ಇದು ಮೀಡಿಯಮ್ಮು ಆಲ್ಮೋಸ್ಟ್ ಬೇಸಿಕ್ಕು ಎರಡು ಮಿಕ್ಸೆಡ್ ಆಗಿದೆ ಸರ್ ಇಲ್ಲಿ.
ಓಕೆ ಓಕೆ ಹಾಂ ಹಾಂ ಇಲ್ಲಿ ಎಷ್ಟು ಜಾಗ ಬಿಟ್ಟಿದ್ದೀರಾ ಸರ್?
ಓಕೆನಾ? ಆಲ್ಮೋಸ್ಟ್ ಮೀಡಿಯಮ್ ಇದು ಬೇಸಿಕ್ಕು ಸ್ವಲ್ಪ.
ಇಲ್ಲಿ
ಇದು ಜಾಗ ಬಂದ್ಬಿಟ್ಟು ನಿಮಗೆ ಫೈವ್ ಫೀಟ್ ಇದೆ ಸರ್ ನಿಮಗೆ.
ಫೈವ್ ಫೀಟ್ ಸುಮ್ಮನೆ ಬಿಟ್ಟಿದ್ದೀರಾ?
ಹಾಂ ಸರ್, ಇದು ಪ್ಯಾಸೇಜ್ ನಿಮಗೆ five five and half ಇದೆ ಸರ್ ಇದು.
ಓಕೆ ಓಕೆ ಪ್ಯಾಸೇಜ್ ಏನಾದರೂ ಗಿಡಗಳನ್ನು ಬೆಳ್ಕೊಳ್ಳೋದಾದ್ರೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ.
ಹೌದು ಸರ್, ಹೆಲ್ಪ್ ಆಗುತ್ತೆ.
ತುಳಸಿ ಕಟ್ಟೆ ಇಡೋದಾದ್ರೂ ಕೂಡ ಇಲ್ಲಿ ಹೆಲ್ಪ್ ಆಗುತ್ತೆ.
ತುಳಸಿ ಕಟ್ಟೆ ಆಗಿದೆ. ಹಾಂ ಸರ್,
ಸೊ ಆಮೇಲೆ ಇದೊಂದು ಸೇಫ್ಟಿ ಗ್ರಿಲ್ ಇದು.
ಹೌದು ಸರ್, ಇದು ನಿಮಗೆ ಸೇಫ್ಟಿ ಆಲ್ಮೋಸ್ಟ್ ಎಲ್ಲರೂ ನಿಮಗೆ ತ್ರೀ ಫೀಟ್ ಮಾತ್ರ ಸೇಫ್ಟಿ ಗ್ರಿಲ್ ಮಾಡಿಕೊಡ್ತಾರೆ ಸರ್.
ಎಸ್ ಹ್ಞೂ ಹ್ಞೂ ಹಾಂ ಹಾಂ
ಇದು ಆಲ್ಮೋಸ್ಟ್ ನಿಮಗೆ ಫೋರ್ ಫೀಟ್ ತನಕ ಇದೆ ಸರ್ ನಿಮಗೆ.
ಓಕೆ
ಯಾವುದೇ ಚಿಕ್ಕ ಮಕ್ಕಳಾದ್ರೂ ಆಟ ಆಡಬೇಕಾದ್ರೆ ಏನು ಪ್ರಾಬ್ಲಮ್ಸ್ ಆಗಬಾರ್ದು ಅಂದ್ಬಿಟ್ಟು ಫುಲ್ ನಾವು ಫೋರ್ ಫೀಟ್ ಮಾಡಿಕೊಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ Super super. ಇದು
ಓಕೆ ಸರ್, ಇದು ಮೇನ್ ಡೋರ್ ಬಂದು ಇದು ಕಂಪ್ಲೀಟ್ ಟೀಕ್ ಕೊಟ್ಟು ಕೊಟ್ಟಿದೆ ಸರ್. ಇದು ಬರ್ಮಾ ಟೀಕ್ ಬರುತ್ತೆ.
ಓಕೆ, ಸಖತ್ತಾಗಿದೆ ಇದು ಡಿಸೈನ್.
ಹಾಂ ಸರ್,
ಹ್ಞೂ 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 ತುಂಬ ಚೆನ್ನಾಗಿದೆ ಸರ್ ಇದು. ಹಾಂ ಸರ್, ಈಗ ಫೋರ್ಟಿ ಏಯ್ಟ್ ಲ್ಯಾಕಲ್ಲಿ ಇಷ್ಟು ಅಂದರೆ ತುಂಬ ದೊಡ್ಡ ಸ್ಪೇಸ್ ಇದು. ನಲ್ವತ್ತು ಇಂಟು ನಲ್ವತ್ತು ಅಂದ್ರೆ ಸಣ್ಣದಲ್ಲ.
ಹೌದು ಸರ್, ಹೌದು ಸರ್, ಹೌದು
ಸಾವಿರದ ಆರುನೂರು ಸ್ಕ್ವೇರ್ ಫೀಟ್ ಕೆಳಗಡೆ ಮತ್ತೆ ಮೇಲ್ಗಡೆ ಮಾಡ್ಕೊಟ್ಟಿದ್ದೀರಾ ಅಂದ್ರೆ ಇದು ಆಗುತ್ತಾ ಸರ್? ಇದು ಮಾಡೋದಕ್ಕಾಗುತ್ತಾ ಅಂತ?
ಸರ್, ಖಂಡಿತ ಮಾಡಿದ್ದೀವಲ್ಲ ಸರ್. ಈಗ ಪ್ರತಿ ಸಲನೂ ನೀವು ಹೇಳ್ತಾ ಇದ್ದೀರಾ, ಓಕೆನಾ, ಅದಾಗತ್ತಾ ಅಂದ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ, ಕ್ಲೈಂಟ್ಸ್ ಎಲ್ಲ ಬರ್ತಾ ಇದ್ದಾರೆ, ಕೇಳ್ತಾ.
ಹಾಂ ಹಾಂ ಅದಕ್ಕೆ ಪ್ರತಿ ಮನೆಯೂ ನಾನೇ ಬಂದು ಸ್ವತಃ ನಿಂತು ತೋರಿಸ್ತಿದ್ದೀನಿ ಜನಗಳಿಗೆ.
ಹಾಂ ಓಕೆ
ಸೊ ಯಾರಿಗಾದ್ರೂ ಮನೆ ಕಟ್ಟಬೇಕು ಅನ್ನುವ ಮನೋಭಿಲಾಷೆ ಇದ್ರೆ ಅದು ಸುಂದರವಾಗಿರ್ಬೇಕು, ನಮ್ಮ ಬಜೆಟ್ ಅಲ್ಲಿ ಇರಬೇಕು ಅಂತ ಹೇಳಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ
ಇವ್ರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇಲೂ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇರುತ್ತೆ.
ಹಾಂ ಆಲ್ಮೋಸ್ಟ್ ನಿಮಗೆ ಹಾಲ್ ಬಂದ್ಬಿಟ್ಟಿದ್ದು ನಿಮಗೆ ಅಗಲ ಬಂದ್ಬಿಟ್ಟು ಟ್ವೆಲ್ ಫೀಟ್ ಇದೆ ಸರ್ ಇದು.
ಹ್ಮ್
ಉದ್ದ ಬಂದ್ಬಿಟ್ಟು ಏಯ್ಟೀನ್ ಫೀಟ್ ಇದೆ ಸರ್ ನಿಮಗೆ ಹಾಲ್.
ಓಕೆ, ಏಯ್ಟೀನ್ ಫೀಟ್ ಇದೆ.
ಓಕೆ ಹಾಂ ಸರ್, ಏಯ್ಟೀನ್ ಫೀಟ್ ಇದೆ ವಿತ್ ನಿಮಗೆ ಬಾಲ್ಕನಿ ಕೂಡ ಅರೇಂಜ್ ಮಾಡಿಕೊಟ್ಟಿದೆ ಸರ್ ಇದು.
ಓಕೆ, ಬಾಲ್ಕನಿ ಕೂಡ ಇದೆ.
ಹಾಂ ಸರ್, ಬಾಲ್ಕನಿ ಕೂಡ ಇದೆ ಸರ್ ಇಲ್ಲಿ ನಿಮಗೆ.
ಓಕೆ,
ಅದೇ ರೀತಿ ನಿಮಗೆ ಬಾಲ್ಕನಿ ಸೈಜ್ ಬಂದ್ಬಿಟ್ಟು ನಾಲ್ಕಕ್ಕೆ ಟೆನ್ ಇದೆ ಸರ್ ಇದು.
ಹಾಂ ಹಾಂ ಹಾಂ
ನಿಮಗೆ ಜಸ್ಟ್ ಈಗ ಸಂಜೆ ಟೀ ಏನಾದರೂ ಕುಡಿಬೇಕಾದ್ರೆ ಒಂದು ಸ್ವಲ್ಪ ಗಾಳಿಗೆ ಇದು ಮಾಡ್ಕೊಳ್ಳಿ.
ಹಾಂ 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 ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಇದೀಗ ಹೊಸ ಸಿಸ್ಟಮು ಸ್ವಲ್ಪ ಕೆಲವು ಕಡೆ ಇದೆ ಇದು.
ಹಾಂ ಸರ್, ಹೌದು
ಇದೊಂದು ಚೆನ್ನಾಗಿದೆ ನೋಡಿ, ಓಪನ್ ಆಯ್ತು. ಎಸ್, ಇಂಟೀರಿಯರ್ ಎಲ್ಲ ಎಕ್ಸ್ಟ್ರಾ ನೀವು ಪೇ ಮಾಡೋಕೆ ಹೇಳ್ತೀರಾ ಹೇಗೆ ಸರ್?
ಸರ್. ಇಂಟೀರಿಯರ್ ಸಪ್ರೇಟ್ ಆಗಿರುತ್ತೆ, ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ನಾವು ಕಾಲ್ ತೊಗೊಂಡು.
ಹಾಂ ಓಕೆ, ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ, ಪಿ ಒ ಪಿ ಎಲ್ಲ ಮಾಡಿಸಿದ್ದಾರೆ.
ಓಕೆ, ಅದೇ ರೀತಿ ಪಿ ಒ ಪಿ ಮಾಡಿಸ್ಕೊಂಡಿದ್ದಾರೆ ಸರ್.
Yes sir, beautiful sir. But ಇದು ಇಷ್ಟು ದೊಡ್ಡ ಹಾಲ್ ಬಂದಿದೆಯಲ್ಲ ಸರ್, ಇದೀಗ ಓಪನ್ ಕಿಚನ್ ಹೇಗೆ?
ಹಾಂ ಸರ್, ಇದು ಓಪನ್ ಕಿಚನ್ ಬರುತ್ತೆ.
ಹಾಂ
ಇದು ನಿಮಗೆ ಕಿಚನ್ ಸೈಜ್ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ten and half into eleven ಇದೆ ಸರ್ ನಿಮಗೆ ಕಿಚನ್ ಸೈಜು.
ಓಕೆ ಹಾಂ
ಬಟ್ ಏನಪ್ಪ ಅಂದರೆ ಇಲ್ಲಿ ಇಂಟೀರಿಯರ್ ಕವರ್ ಮಾಡ್ಕೋಬೇಕು ಸರ್. ಇಷ್ಟು ಏನು ಜಾಗ ಇದೆಯಲ್ಲ ಇಷ್ಟು ನಿಮಗೆ ಇಂಟೀರಿಯರ್ ಕವರ್ ಕವರ್ ಆಗುತ್ತೆ.
ಹ್ಞೂ
ಇದು ನಿಮಗೆ ಡೈನಿಂಗ್ ಬರುತ್ತೆ.
ಓಕೆ ಹಾಂ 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 S
ಅದೇ ರೀತಿ ನಿಮಗೆ ದೇವ್ರ ಮನೆ ಬಂದಿದೆ. ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ. Common bathroom with store room ಕೂಡ ಅರೇಂಜ್ ಮಾಡಿದ್ದೀವಿ. ಇಲ್ಲಿ ಎರಡು ಮಾಸ್ಟರ್ ಬೆಡ್ರೂಮ್ ಇದೆ ಸರ್ ನಿಮ್ಗೆ ಸರ್.
ಓಕೆ, ಇಲ್ಲಿ ಒಂದು ಪ್ಯಾಸೇಜ್ ಇದೆ.
ಹೌದು, ಇದು ಯುಟಿಲಿಟಿ ಬಂದಿದೆ ಸರ್ ನಿಮಗೆ.
ಓಕೆ, ಯುಟಿಲಿಟಿ
ಸೇಮ್ ಇದು ಫೈವ್ ಇಂಟು ನಿಮ್ಗೆ ಅವಾಗ ಕೆಳಗಡೆ ಏಟ್ ಫೀಟ್ ನಿಮಗೆ ಯುಟಿಲಿಟಿ ನಿಮಗೆ ದೊಡ್ಡದು.
ಇಲ್ಲೂ ಗ್ರಿಲ್ ಬರುತ್ತಲ್ಲ?
ಇಲ್ಲೇ ನಿಮಗೆ ಗ್ರಿಲ್ ಬರ್ತಾ ಇದೆ ಸರ್.
ಓಕೆ ಓಕೆ ಸರ್, ಈ ಇಲ್ಲೆಲ್ಲ ಯೂಸ್ ಮಾಡೋ ಮೆಟೀರಿಯಲ್ಗಳೆಲ್ಲ ಹೇಗೆ? ಇದಕ್ಕೇನಾದರೂ ಐಟಮ್ ಸೆಲೆಕ್ಷನ್ನು ಆ ಥರ ಏನಾದರೂ ಮಾಡೋಕೆ ಬಿಡ್ತೀರಾ ಅಥವಾ ನೀವು ಅಂದ್ಕೊಂಡಿದ್ದೆ ಹಾಕಬೇಕಾ ಹೇಗೆ ಅಂತ?
ಇಲ್ಲ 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 ಸರ್, ಮುಂಚೆ ನಾವು ಡಿಸ್ಕಷನ್ ಮಾಡಿರ್ತೀವಿ. ಈಗ ಕಿಚನ್ ಕಟ್ಟೆ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಫಾರ್ಟಿ ಎಮ್ ಎಮ್ ಥಿಕ್ನೆಸ್ ಇಂದು ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಗ್ರ್ಯಾಂಟ್ ಕೊಡ್ತೀವಿ ಅಂತ ನಾವು ಮುಂಚೆನೇ ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡಿರ್ತೀವಿ.
ಹಾಂ ಓಕೆ
ಅದೇ ಪ್ರಕಾರ ಇದನ್ನು ಅರೇಂಜ್ ಮಾಡಿಕೊಡ್ತಾ ಇದೆ ಸರ್.
ಹಾಂ ಹಾಂ ಓಕೆ ಓಕೆ ಇನ್ನೂ ಸ್ವಲ್ಪ ಕೆಲಸ ಆಗೋದಿದೆ ಇದು.
ಹಾಂ ಸರ್, ಹೌದು ಸರ್, ಹೌದು.
ಹಾಂ ಎಸ್ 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 ಸರ್, ಇದೇನಿದು?
ಫೈನಲ್ ಫಿನಿಶಿಂಗ್ ವರ್ಕ್ ಇದೆ ಸರ್ ಇದು. ಅದೇ ರೀತಿ ಇದು ಸ್ಟೋರ್ ರೂಮ್ ಸರ್ ಇದು ನಿಮಗೆ.
ವಾವ್, ಓಕೆ, ಸಪ್ರೇಟಾಗಿ ಒಂದು ರೂಮನ್ನೇ ಮಾಡಿದ್ದಾರೆ ನೋಡಿ, ಇದು ಸ್ಟೋರ್ ರೂಮ್ ಅಂತೆ.
ಓಕೆ, ಕಿಚನಿಗೋಸ್ಕರ ಒಂದು ಸ್ಟೋರ್ ರೂಮ್ ಒಂದು ಮಾಡ್ತೀವಿ. ಹೌದು ಓಕೆ.
ನೈಸ್ ಸರ್, ಯಾಕಂದ್ರೆ ಇದು ಈ ಥರ ನಾವು ಯಾವ ಮನೆಯಲ್ಲೂ ತೋರಿಸಿಲ್ಲ.
ಇಲ್ಲ ಸರ್, ಈಗ ಹಾಂ ಸರ್,
ಎಲ್ಲೋ ಮೆಟ್ಲು ಅಡಿಗಡೆ ಅಥವಾ ಮೇಲ್ಗಡೆ ಎಲ್ಲಾದ್ರೂ ಒಂದು ಸ್ಪೇಸ್ ಬಿಟ್ಟಿರ್ತಿದ್ವಿ, ಆದ್ರೆ ಇಲ್ಲಿ ಸ್ಟೋರ್ ರೂಮ್ ಅಂತಾನೆ ಸಪ್ರೇಟ್ ಆಗಿ ಒಂದು ಸ್ಪೇಸ್ ಅನ್ನು.
ಹೌದು ಸರ್, ಹೌದು, ಸಪ್ರೇಟ್ ಸ್ಟೋರ್ ರೂಮ್.
ಹಾ ಹೌದು, ಇದು ಕಾಮನ್.
ಅದೇ ರೀತಿ ನಿಮಗೆ ಕಾಮನ್ ಬಾತ್ರೂಮ್ ಇದೆ ಸರ್ ಇದು.
ಓಕೆ ಓಕೆ
ಇದು ಕಾಮನ್ ಬಾತ್ರೂಮ್ ಬಂದ್ಬಿಟ್ಟು ನಿಮ್ಗೆ ನಾಲ್ಕುವರೆಗೆ ಆರಿದೆ ಸರ್ ಇದು.
ಹಾಂ ಹಾಂ
ಸರ್ ಇದು ನಿಮಗೆ ಟೂ ಬೈ ಫೋರ್ ಟೈಲ್ಸ್ ಮಾಡಿರೋದು ಸರ್ ಇದು.
ಓಕೆ,
ಟೈಲ್ಸ್ ರೇಟ್ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಸಿಕ್ಸ್ಟಿ ರುಪೀಸ್ ಇದೆ ಸರ್ ಇದು.
ಸಿಕ್ಸ್ಟಿ ರುಪೀಸು.
ಹಾಂ ಸರ್, ಸಿಕ್ಸ್ಟಿ ರುಪೀಸ್ ಇದೆ.
ಓಕೆ ಹ್ಞೂ ಹ್ಞೂ ಇದು ನಿಮ್ಮ ಪ್ಯಾಕೇಜಲ್ಲೇ?
ಓಕೆ ಸರ್, ಇದು ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗಿ ಬಂದಿದೆ ಸರ್ ನಿಮಗೆ.
ಓಕೆ
ಗ್ರಾನೈಟ್ ಆದರೂ ತೊಗೊಳ್ಳಿ, ಟೈಲ್ಸ್ ಆದರೂ ತೊಗೊಳ್ಳಿ, ನಾವು ಸೆವೆಂಟಿ ರುಪೀಸ್ ಕೊಡ್ತಾ ಇದ್ದೀವಿ ಬೇಸಿಕಲಿ ಮೀಡಿಯಂ ಪ್ಯಾಕೇಜಲ್ಲಿ. ಅವ್ರು ಸಿಕ್ಸ್ಟಿ ರುಪೀಸ್ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ ಸರ್.
ಓಕೆ, ಇದು ದೇವ್ರ ಮನೆ.
ಇದು ದೇವ್ರ ಮನೆ ಬರುತ್ತೆ ಸರ್ ನಿಮಗೆ.
ಓಕೆ, ತುಂಬ ಚೆನ್ನಾಗಿದೆ ಬಾಗಿಲು.
ಎಲ್ಲ ಟೀ ಕುಡ್ಡದೆ ಸರ್ ಅದು.
ಎಸ್ ಸರ್, ಎಸ್ ಸರ್, ಇಲ್ಲೂ ಕೂಡ ದೇವರದ್ದು ಲೋಗೋ ಇದೆ. ಓಕೆ, ನೆಕ್ಸ್ಟ್ ಇದು.
ಸರ್ ಇದು ಬಂದ್ಬಿಟ್ಟು ನಿಮಗೆ ಮಾಸ್ಟರ್ ಬೆಡ್ರೂಮ್ ಬಂದಿದೆ ಇದು.
ಹಾಂ
ಆಲ್ಮೋಸ್ಟ್ ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಕೂಡ ಕೊಟ್ಟಿದ್ದೀವಿ.
ಓಕೆ
ಏನಪ್ಪ ಅಂದರೆ ಇಲ್ಲಿ ಸ್ಪೆಷಲ್ ಅಂತಂದರೆ ಆಲ್ಮೋಸ್ಟ್ ಈಗ ಬಾತ್ರೂಮ್ಗೆ ದೇವ್ರ ಮನೆ ಟಚ್ ಆಗಬಾರ್ದು ಅಂತ ಹೇಳ್ತಾರೆ.
ಹಾಂ
ಆ ಜಾಗನ ನಾವು ಯುಟಿಲೈಸ್ ಮಾಡಿಕೊಂಡು ನಿಮಗೆ ಇಂಟೀರಿಯರ್ ವರ್ಕ್ ಮಾಡಿಕೊಟ್ಟಿದ್ದೀವಿ ಸರ್.
ಹೌದು. ಹ್ಞೂ ಓ, ಈಗ ದೇವ್ರ ಮನೆ ಬಾತ್ರೂಮಿಗೆ ಟಚ್ ಆಗಿಲ್ಲ, ವಾಸ್ತು ಪ್ರಕಾರ ಟಚ್ ಆಗಬಾರ್ದು ಅಂತ ಹೇಳ್ತಾರೆ.
ಇಲ್ಲ, ಟಚ್ ಆಗಿಲ್ಲ ಸರ್, ಟಚ್ ಆಗಬಾರ್ದು ಅಂತ ಹೇಳಿ ವಾಸ್ತು ಪ್ರಕಾರ.
ಈ ಸ್ಪೇಸ್ ಅನ್ನ ನೀವು ಯೂಸ್ ಮಾಡ್ಕೊಂಡಿದ್ದೀರಾ, ಇದ್ರ ಹಿಂದೆ ಬ್ಲ್ಯಾಂಕ್ ಹಂಗೆ ಇದೆಯಾ?
ಹೌದು ಸರ್, ಹೌದು, ಬ್ಲಾಂಕ್ ಆಗೇ ಇದೆ ಸರ್ ಅದು, ಅದು ಯಾವುದೇ ರೀತಿ ಟಚ್ ಆಗಿಲ್ಲ ಸರ್.
ಓಕೆ ನೋಡಿ, ಇದೊಂದು ಹೊಸ ಕಾನ್ಸೆಪ್ಟ್ ನೋಡಿ, ಈ ತರನು ಮಾಡ್ಬೋದು ಇದನ್ನ ದೇವ್ರ.
ಸ್ಟಾರ್ಟಿಂಗಲ್ಲಿ ಇದನ್ನ ಪ್ರದಕ್ಷಿಣೆಗೆ ಅಂತಲೇ ನಾವು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ ಸರ್. But ಮುಂದ್ಗಡೆ ನಾವು ಇನ್ನು ಪುಷ್ ಮಾಡಿದರೆ ಸ್ವಲ್ಪ ಹಾಲ್ ಚಿಕ್ಕದಾಗಿ ಬರ್ತಾ ಇತ್ತು.
okay ಹ್ಞೂ ಹ್ಞೂ
ಆಮೇಲೆ ಕ್ಲೈಂಟು ಪರವಾಗಿಲ್ಲ ನನಗೆ ಇದರಲ್ಲೇ ಸ್ವಲ್ಪ ಮ್ಯಾನೇಜ್ ಮಾಡಿಕೊಡಿ ಅಂತ ಅಂದರು. ಅವ್ರಿಗೆ ಕಾಲ್ ಮೇಲೆ ತೊಗೊಂಡೋಗಿದ್ದು.
ಓಕೆ, ಸೂಪರ್ ಸರ್. ಈ ಕಡೆ ಬಾಲ್ಕನಿ.
ಅದೇ ರೀತಿ ಇಲ್ಲಿ ನಿಮಗೆ ಬಾಲ್ಕನಿ ಬಂದಿದೆ ಸರ್ ನಿಮಗೆ.
ಹಾಂ ಹಾಂ ಹಾಂ
ಓಕೆನಾ, ಫೈವ್ ಇಂಟು ನಿಮಗೆ ಏಯ್ಟ್ ಬಾಲ್ಕನಿ ಇದೆ ಸರ್. ಅದೇ ರೀತಿ ನಿಮಗೆ ಇದು ಕಾರ್ನರ್ ಸೈಟ್ ಆಗಿರೋದ್ರಿಂದ ಈ ಕಡೆ ಒಂದು ಬಾಲ್ಕನಿ ಕೊಡಬೇಕಾಯಿತು.
ಓಕೆ ಹಾಂ ಹಾಂ ಇಲ್ಲೊಂದು ರೂಮ್ ಇದೆ.
ಹಾಂ ಸರ್, ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ಇದೆ.
ಹ್ಞೂ ಹ್ಞೂ
ಇದು ನಿಮಗೆ ಮಾಸ್ಟರ್ ಬೆಡ್ರೂಮ್ ಸೈಜ್ ಬಂದುಬಿಟ್ಟು ತರ್ಟೀನ್ ಬೈ ಟ್ವೆಲ್ ಇದೆ ಸರ್ ಇದು.
ಹ್ಞೂ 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 ಸೊ ಇದು ಎಲ್ಲ ಸ್ಟೋರೇಜು, ಇದಕ್ಕೆ ಯಾವುದೇ ತಲೆನೋವಿಲ್ಲ.
ಯಾವುದೇ ರೀತಿ ಏನೂ ಪ್ರಾಬ್ಲಮ್ಸ್ ಇಲ್ಲ ಸರ್, ಎಲ್ಲ ನಿಮಗೆ ನೀಟಾಗಿ.
ಈ ಮನೆಗೆ ಪೇಂಟಿಂಗು ಹೊಡಿತೀರಲ್ಲ ಸರ್, ಅವಾಗ ಕಲರಿಂಗ್ ಎಲ್ಲ ಹೆಂಗೆ ನೀವು ಕ್ಲೈಂಟ್ ಅವ್ರಿಗೊಂದು ಸಜೆಷನ್ ಕೊಡ್ತೀರಾ?
ಹಾಂ ಸರ್. ಸರ್ ನಿಮಗೆ ಕ್ಲೈಂಟ್ ಜೊತೆ ಫಸ್ಟ್ಗೆ ಡಿಸ್ಕಷನ್ ಮಾಡ್ತೀವಿ ಸರ್. ಕಲರಿಂಗ್ ವೈಟ್ ನಿಮಗೆ ಲಪ್ಪ ಆದಮೇಲೆ ಕ್ಲೈಂಟ್ ಜೊತೆ ಒಂದು ಕರೆದ್ಬಿಟ್ಟು ಕುತ್ಕೊಂಡು ಡಿಸ್ಕಷನ್ ಮಾಡ್ತೀವಿ ಸರ್.
ಹ್ಞೂ
ಈ ಥರ ಇದೆ, ಏನು ಮಾಡಬೇಕು, ಯಾವ ಥರ ನಿಮ್ಮ ಕಲರ್ ಲೈಕ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸಿಸ್ಟಮಲ್ಲಿ ಹಾಕ್ಬಿಟ್ಟು ಅವ್ರಿಗೆ ತೋರಿಸ್ಕೊಡ್ತೀವಿ ಸರ್, ಯಾವ ಥರ ಏನಿರುತ್ತೆ ಅಂದ್ಬಿಟ್ಟು. ಅವ್ರ ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಅರೇಂಜ್ ಮಾಡಿಕೊಡ್ತೀವಿ.
ಓಕೆ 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 ಇದು ತ್ರೀ ಬಿ ಎಚ್ ಕೆ, ಎರಡಕ್ಕೆ ಅಟ್ಯಾಚ್ ಇದೆ, ಒಂದಕ್ಕೆ ಅಟ್ಯಾಚ್ ಇಲ್ಲ.
ಹೌದು ಸರ್.
ಇದು ನೋಡಿ, ಇದು ಇನ್ನೊಂದು ಬೆಡ್ರೂಮು. ಸೊ ಇಲ್ಲೂ ಇಂಟೀರಿಯರ್ ವರ್ಕನ್ನು ಮಾಡಿದ್ದಾರೆ.
ಹಾಂ ಸರ್, ಇದು ಒಂದು ಬೆಡ್ರೂಮ್. ಹೌದು,
ವಂಡರ್ಫುಲ್, ತುಂಬಾ ಚೆನ್ನಾಗಾಗಿದೆ ಸರ್. ಇದಕ್ಕಿಂತ ಮೇಲೇನಿದೆ ಸರ್?
ಸರ್, ಇದ್ರ ಮೇಲ್ಗಡೆ ಒಂದು ಟ್ಯಾಂಕ್ ರೂಮ್ ಬರುತ್ತೆ, ಆಮೇಲೆ ಸ್ಟೇರ್ ಕೇಸ್ ಹೆಡ್ ರೂಮ್ ಕೂಡ ಬರ್ತಾ ಇದೆ ಸರ್.
ನೋಡ್ಕೊ ಬರೋಣ.
ಹಾಂ ಸರ್, ಖಂಡಿತ. ಸೇಮ್ ಅದೇ ಥರ ಇದೆ ನಿಮಗೆ ತ್ರೀ ಫೀಟೇ ಬರುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಓಕೆನಾ? ಗ್ರಿಪ್ ಲೈನಿಂಗ್ ಹಾಕ್ಬಿಟ್ಟಿದ್ದೀವಿ ನೋಡಿ. ಎಲ್ಲ ನಿಮಗೆ ಟೂ ಲೈನಿಂಗ್ ಹಾಕ್ತಾರೆ, ನಾವು ತ್ರೀ ಲೈನಿಂಗ್ ಮಾಡ್ಕೊಡ್ತೀವಿ ಸರ್.
ಓಕೆ ಓಕೆ ಗ್ರಿಪ್ ಇರುತ್ತೆ, ಮಳೆ ನೀರು ಬಿದ್ರೂ ಏನು ಆಗ್ಲಿಕ್ಕಿಲ್ಲ.
ಹಾಂ ಹಾಂ ಸರ್, ಸ್ಲಿಪ್ ಆಗಬಾರ್ದು ಹಾಂ
ಸರ್. ಆಮೇಲೆ ಈ ಮನೆನ ಎಷ್ಟು ತಿಂಗಳಲ್ಲಿ ನೀವು ಕಟ್ಟಿದ್ದು?
ಸರ್, ಆಲ್ಮೋಸ್ಟ್ ಇದು ಟೆನ್ ಮಂತ್ಸ್ ಕವರ್ ಮಾಡ್ಕೊಂಡಿದ್ದೀವಿ ಸರ್.
ಟೆನ್ ಮಂತ್ಸ್ ಎಲ್ಲ ಆಗಿದೆ.
ಟೆನ್ ಮಂತ್ಸ್ ಅಲ್ಲಿ ಆಗಿದೆ ಸರ್.
ಓಕೆ ಓಕೆ ಈಗ ಮನೆ ನಮ್ ನಾವೇನಾದ್ರೂ ನಿಮ್ ಕಟ್ಟೋ ಕೊಡಬೇಕು ಅಂತ ಹೇಳಿದ್ರೆ ನಿಮ್ಮ ಪ್ರೊಸೀಜರ್ಗಳು ಹೆಂಗಿರುತ್ತೆ ಸರ್?
ಹಾಂ ಸರ್,
ನಾವೇನಾದ್ರೂ ಒಂದೇ ಸಲ ದುಡ್ಡು ಕೊಡ್ಬೇಕಾ ಅಥವಾ ಯಾವ ರೀತಿ, ಅದ್ರ ಬಗ್ಗೆ ಒಂದು ಮಾಹಿತಿ
ಸರ್. ನಿಮಗೆ ಸ್ಟೇಜಸ್ ಸ್ಟೇಜಸ್ ಪೇಮೆಂಟ್ ಇರುತ್ತೆ, ಎಲ್ಲ ಅಮೌಂಟು ಒಂದೇ ಸರಿ ಕೊಡೋ ಅವಶ್ಯಕತೆ ಇರಲ್ಲ.
ಓಕೆ.
ಬಟ್ ಏನಪ್ಪಾ ಅಂದ್ರೆ ಫಸ್ಟ್ ನೀವು ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಬಂದ್ರೆ ಫಸ್ಟ್ ನಾವು ಟೂ ಡಿ ಡ್ರಾಯಿಂಗ್ ಮಾಡ್ತೀವಿ ಸರ್.
ಹಾ.
ನಿಮಗೆ ಸೈಟ್ ಮೆಜರ್ಮೆಂಟ್ ಎಷ್ಟಿದೆ, ಟ್ವೆಂಟಿ ತರ್ಟಿ ಇದೆನಾ, ತರ್ಟಿ ಫಾರ್ಟಿ ಇದೆನಾ, ಫಾರ್ಟಿ ಇಂಟು ಫಾರ್ಟಿ ಇದೆನಾ, ಫಾರ್ಟಿ ಸಿಕ್ಸ್ಟಿ ಇದೆನಾ, ಓಕೆನಾ?
ಹಾ.
ಫಸ್ಟ್ ನಿಮ್ದು ಮೆಜರ್ಮೆಂಟ್ ಎಲ್ಲ ತಿಳ್ಕೊಂಡು ಟೂ ಡಿ ಡ್ರಾಯಿಂಗ್ಸ್ ಅಂತ ರೆಡಿ ಮಾಡ್ಕೊಡ್ತೀವಿ. ಓಕೆನಾ? ಟೂ ಡಿ ಡ್ರಾಯಿಂಗ್ಸ್ ಅಂದ್ರೆ ಯಾವ ತರ ಇರುತ್ತೆ ಅಂದ್ರೆ ನಿಮಗೆ ವಾಸ್ತು ಪ್ರಕಾರ ನಿಮ್ದು ಗ್ರೌಂಡ್ ಫ್ಲೋರ್ ಏನ್ ಮಾಡ್ಕೊಂತ ಇದೀರಾ, ಫಸ್ಟ್ ಫ್ಲೋರ್ ಏನ್ ಮಾಡ್ಕೊಂತೀರಾ, ಅವ್ರ ರಿಕ್ವೈರ್ಮೆಂಟ್ ಎಲ್ಲ ತಿಳ್ಕೊಂಡ್ಬಿಟ್ಟು ವಾಸ್ತು ಪ್ರಕಾರ ಪ್ಲಾನಿಂಗ್ ರೆಡಿ ಮಾಡಿಕೊಟ್ಟು ಪ್ಲಾನಿಂಗ್ ಎಲ್ಲ ಒಂದು ಚೇಂಜಸ್ ಏನೇ ಇರುತ್ತಲ್ಲ ಒನ್ ಟೂ ತ್ರೀ ಫೈನಲ್ ಆಗಿ ಓಕೆ ಆಗೋರು ಪ್ಲಾನಿಂಗ್ ಮಾಡಿ, ಆಮೇಲೆ ಅವ್ರಿಗೂ ಯಾರಾದ್ರೂ ಗೊತ್ತಿದ್ರೆ ವಾಸ್ತುದವರು ತಜ್ಞರು ಒಂದ್ಸಲ ಕ್ರಾಸ್ ವೆರಿಫಿಕೇಶನ್ ಮಾಡಿಸಿ ಸರ್ ಅಂತ ಕೇಳಿ.
ಓಕೆ.
ಯಾಕಂದ್ರೆ ನಾವು ಹೇಳಿರ್ತೀವಿ, ಅವರು ಒಬ್ರು ಗುರುಗಳು ಅಂತ ನಂಬ್ತಾ ಇರ್ತಾರೆ, ಪೂರ್ವಜನಿಂದನೂ ಅವ್ರವ್ರ ಮನೆತನಕ್ಕೆ ಒಬ್ರು ಗುರುಗಳು ಅಂತ ಇದ್ದೇ ಇರ್ತಾರೆ. ಅವ್ರ ಹತ್ರ ಒಂದ್ಸಲ ಕ್ರಾಸ್ ವೆರಿಫಿಕೇಶನ್ ಮಾಡಿಸಿ.
ಓಕೆ
ಓಕೆನಾ? ಅದಾದ್ಮೇಲೆ ನಾವು ಅದು ಸ್ಟ ಬಂದ್ಬಿಟ್ಟು ಸೈಟಿಗೆ ಬಂದ್ಬಿಟ್ಟು ಸೈಟ್ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ನಿಮಗೆ ಸಾಯಿಲ್ ಟೆಸ್ಟಿಂಗ್ ಆಗಿ ಆಮೇಲೆ ಸ್ಟ್ರಕ್ಚರಲ್ ಡ್ರಾಯಿಂಗ್ ಬಂದ್ಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್.
ಈ ಫೀಸ್ಗಳು, ಈ ಅಮೌಂಟ್ ವಿಚಾರದಲ್ಲಿ ಹೆಂಗೆ ಸರ್?
ಸರ್, ಅಮೌಂಟ್ ಅಂತ ಬಂದಾಗ ನಮ್ದು ಸ್ಟೇಜಸ್ ಸ್ಟೇಜಸ್ ಪೇಮೆಂಟ್ ಇರುತ್ತೆ ಸರ್. ಒಂದು ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಂದ್ರೆ ಇದು ಫಾರ್ಟಿ ಏಟ್ ಲ್ಯಾಕ್ ರುಪೀಸ್ ಅಂತ ಅನ್ಕೊಳ್ಳಿ ಇವಾಗ.
Okay.
Forty eight lac rupees ನಾವು ಯಾವ ತರ ಸ್ಟೇಜಸ್ ಸ್ಟೇಜಸ್ ತಗೊಂತಾ ಇದೀವಿ, ಅದನ್ನ ಮುಂಚೆ ನಿಮಗೆ ಪೇಮೆಂಟ್ ಬ್ರೇಕಪ್ ಅಂತಾನೆ ಕೊಟ್ಟಿರ್ತೀವಿ. ಆ ಬ್ರೇಕಪ್ ಪ್ರಕಾರ ನೀವು ಅಮೌಂಟ್ ಪೇ ಮಾಡ್ತಾ ಹೋಗ್ತೀರಾ, ಅದೇ ರೀತಿ ಕೆಲಸ ಮುಗಿತಾ ಹೋಗುತ್ತೆ.
ಓಕೆ ಎಸ್ ಸರ್, ಎಸ್.
ಹಾಂ ಸರ್.
ಮೇಲ್ಗಡೆ ಫುಲ್ಲು ಪೇಷಿಯಸ್ ಇದು, ಜೊತೆಗೆ ವಾಟರ್ ಟ್ಯಾಂಕ್ ಇದೆ.
ಹಾಂ. ಹೌದು ಸರ್.
ಸೊ ಮುಂದೆ ಕಟ್ಕೊಳ್ಳೋದಾದ್ರೆ ಪಿಲ್ಲರ್ಗಳು ಅವೈಲೇಬಲ್ ಹಂಗೆ ಬಿಟ್ಟಿದ್ದೀರಾ?
ಹಾಂ ಸರ್, ಹೌದು.
ಮುಂದೆ ಏನಾದ್ರು ಕಟ್ಕೊಳ್ಳೋದಾದ್ರೆ ಕಟ್ಕೋಬಹುದು. ನೋಡಿ ವೀಕ್ಷಕರೇ, ನನಗೆ ಈ ನಲವತ್ತು ಇಂಟು ನಲವತ್ತರಲ್ಲಿ ಇವರು ಈ ಮನೆಯನ್ನ ಕಟ್ಟಿದ್ದಾರೆ ಅಂತ ಹೇಳಿದಾಗ ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ಗ್ರೌಂಡು ಮತ್ತೆ ಅದಕ್ಕಿಂತ ಮೇಲ್ಗಡೆ ಫ್ಲೋರ್ ಅನ್ನ ಜಸ್ಟ್ ಫಾರ್ಟಿ ಏಟ್ ಲ್ಯಾಕ್ ಅಲ್ಲಿ ಇವತ್ತು ಕಟ್ಟೋಕ್ ಆಗುತ್ತಾ ಅನ್ನುವಂಥ ದೊಡ್ಡ ಕ್ವಶನ್ ಮಾರ್ಕ್ ಸುಮಾರು ಜನರಿಗಿದೆ.
ಹೌದು ಸರ್.
ಸೊ ಅದ್ರ ಬಗ್ಗೆ ಡೌಟ್ಸ್ ಅನ್ನ ಇಟ್ಕೋಬೇಡಿ. ನಿಮಗೇನಾದ್ರೂ ಈ ತರದ ಮನೆಗಳನ್ನು ಕಟ್ಟಬೇಕು ಅಂತಿದ್ರೆ ಸರ್, ಈಗ ಓನ್ಲಿ ಬೆಂಗಳೂರು ಮಾತ್ರನಾ ಅಥವಾ ಬೇರೆ ಕಡೆನೂ?
ಸರ್, ಆಲ್ ಓವರ್ ಕರ್ನಾಟಕನೂ ನಾವು ಮಾಡ್ತಾ ಇದ್ದೀವಿ ಮುಂಚೆಯಿಂದನೂ.
ಓಕೆ.
ಬಟ್ ಆಫೀಸಿಗೆ ಯಾರು ಬಂದು ಮೀಟ್ ಆಗ್ತಾ ಇದಾರೋ ಆಲ್ಮೋಸ್ಟ್ ದಾವಣಗೆರೆ, ತುಮಕೂರು, ಚಿತ್ರದುರ್ಗ, ಹಾವೇರಿ ಎಲ್ಲ ಕಡೆನೂ ಮಾಡ್ತಾ ಆಫೀಸ್
ಎಲ್ಲ ಕಡೆ. ಎಸ್, ಓವರ್ ಆಲ್ ಕರ್ನಾಟಕ ಎಲ್ಲೇ ನೀವು ಮನೆ ಕಟ್ಟಬೇಕು ಅಂತ ಅನ್ಕೊಂಡ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ವಿಜಯನಗರ ಸಮೀಪ ಇವರ ಕಚೇರಿ ಇದೆ. ನಾನು ಅದರ ಲೊಕೇಶನ್ ಅನ್ನ ಕೊಟ್ಟಿರ್ತೀನಿ, ಜೊತೆಗೆ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇಷ್ಟು ಮಾಹಿತಿಯನ್ನ ಕೊಟ್ರಿ, ಮನೆಯ ಕಂಪ್ಲೀಟ್ ಇಂಚಿಂಚು ಮಾಹಿತಿಯನ್ನ ತೋರಿಸಿದ್ವಿ, ಜೊತೆಗೆ ಫುಲ್ ಮನೆಯನ್ನ ತೋರಿಸೋ ಪ್ರಯತ್ನ ಕೂಡ ಆಯ್ತು.
ಸೊ ಇದೇ ರೀತಿ ಇನ್ನೂ ಹತ್ತಾರು ಮನೆಗಳನ್ನು ನೀವು ಕಟ್ಟಿ ಅಲ್ಲೆಲ್ಲ ಕಡೆನೂ ನಾವು ಬಂದು ಆ ಮನೆಯನ್ನು ತೋರಿಸ್ತೀವಿ ಸರ್.
Okay okay
ಈ ಮಾಹಿತಿ ಕೊಟ್ಟಿದ್ದಕ್ಕೆ, ಮನೆಯನ್ನು ತೋರಿಸಿದ್ದಕ್ಕೆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ.
thank you sir, thank you.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಮನೆ ಕಟ್ಟೋದು ಅಂತ ಹೇಳಿದ್ರೆ ಸುಲಭದ ಮಾತಲ್ಲ, ತುಂಬಾ ಟಫ್ ಇದೆ, ತುಂಬಾ ಸಮಸ್ಯೆಗಳು ಕೂಡ ಬರುತ್ತೆ. ಸೊ ಸಮಸ್ಯೆಗಳನ್ನೆಲ್ಲ ಬದಿಗಿರಿಸಿ ಮನೆಯನ್ನ ಕಟ್ಟಬೇಕು, ನನ್ಗೊಬ್ರು ಒಳ್ಳೆ ಬಿಲ್ಡರ್ ಬೇಕು ಅಂತಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಕನಸಿನ ಕನ್ಸ್ಟ್ರಕ್ಷನ್ ಅನ್ನ ಅವ್ರು ಮಾಡಿಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.